ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇನ್ನೊಂದು ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಸತ್ಯನ ಅಜಿತ್ನ ಕಾಲು ಎಳಿತಾ ಇರ್ತಾನೆ. ಸತ್ ಹೇಳ್ತಾನೆ ಅಜಿತ್ಗೆ, ಅಲ್ಲ ಕಣೋ, ನೀವಿಬ್ಬರು ಕೂಡ ಒಬ್ರಿಗೊಬ್ರು ಪ್ರೀತಿ ಮಾಡ್ತಾ ಇದ್ದೀರಿ, ಎಂಥ ಶತದಡ್ಡಗಳು ಕೋ ದಡ್ಡರು ನೀವು, ಒಬ್ಬರು ಕೂಡ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ ಅಂತ ಸತ್ಯನ ಹೇಳಿದಾಗ ಅಜಿತ್, ಸತ್ಯನ ನೀವು ನನ್ನ ಎದುರಿಗೆ ಹೇಳ್ದಂಗೆ ಆ ಬಾಯಿ ಬಡಿಕೆ ಎದುರಿಗೆ ಹೇಳಿದರೆ ಐಗಿರಿ ನಂದಿನಿ ಹಾಡಿಗೆ ನಿಮ್ಮ ಎದೆ ಮೇಲೇ ನೃತ್ಯ ಮಾಡಿಬಿಡ್ತಾಳೆ ಆಕೆ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಬೇಡಪ್ಪ ಬೇಡ, ಯಾರು ನೃತ್ಯ ಮಾಡೋದು ಬೇಡ ನನಗೆ ಅಂತ ನಾನು ಇಲ್ಲೇ ಮಲಗ್ತೀನಿ ಅಂತಾರೆ. ಆವಾಗ ಅಜಿತ್ ಇಲ್ಲೇ ಸಮೀಪ ಪೊಲೀಸ್ ಸ್ಟೇಷನ್ ಇದೆ, ಬ ಜೀಪ್ ತರಿಸ್ಲಾ ಅಂದಾಗ ಸತ್ಯನ, ಏಯ್ ನಾನೇನು ತಪ್ಪು ಮಾಡಿದ್ದೀನೇನೋ, ನಾನೇನು ಕೈದಿನ ನಿನ್ನ ಜೀಪಲ್ಲಿ ಮಲಗೋಕ್ಕೆ, ಬೇಡ ಹೋಗೋ, ನಾ ಇಲ್ಲೇ ಮಲಗ್ತೀನಿ ಅಂತ ಅಲ್ಲೇ ಸೋಫಾ ಮೇಲೆ ಮಲಗ ಹೋಗ್ತಾರೆ. ಅವ್ರ ಕೈಗೆ ಸ್ವೆಟ್ರ್ ಸಿಕ್ಬಿಡುತ್ತೆ. ಅಯ್ಯೋ ಈ ಸ್ವೆಟ್ರಾ, ಇದು ನಿಮ್ಮಿಬ್ಬರು ಪ್ರೀತಿ ಸಂಕೇತ ಕಣೋ ಅಜಿತ, ತಗೊಳ್ಳೋ ನೀನೇ ಅಂತ ಅಜಿತ್ ಕೈಗೆ ಆ ಸ್ವೆಟ್ರನ್ನು ಕೊಟ್ಬಿಟ್ಟು ಅಜ್ ನಮ್ಮ ಸತ್ಯನ ಈ ಕಡೆ ಇನ್ನೊಂದು ಕಾ ಕಟ್ಟಿಗೆದು ಕಾಟ್ ಇತ್ತಲ್ಲ ಅದ್ರ ಮೇಲೆ ಹೋಗಿ ಮಲಗ್ತಾರೆ. ಆದರೆ ನಮ್ಮ ಅಜಿತ್ ಆ ಸ್ವೆಟ್ರನ್ನೇ ಹಿಡ್ಕೊಂಡು, ಅವರು ಕೂಡ ಭೂಮಿ ಮೇಲೆ love ಆಗಿದೆ, ಬಟ್ ಅದು love ಅಂತ ಹೇಳ್ತಾ ಇಲ್ಲ ಮತ್ತು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಅದನ್ನು ಹಿಡ್ಕೊಂಡು ಆಕೆದೇ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಇನ್ನು ಈ ಕಡೆ ಶ್ರವಣ್ ತನ್ನ ಮಗಳಿಗೆ ಸರ್ಪ್ರೈಸನ್ನು ಕೊಟ್ಬಿಟ್ಟು, ನಿನ್ನೆ ಏನೋ ಒಂದು ಅನುಮಾನ ಇದೆ ಮಗಳೇ ಅಂತ ಹೇಳಿರ್ತಾನಲ್ಲ, ಅದರ ಅಶ್ವಿನಿಗೆ ತಲೆಯಲ್ಲಿ ಏನಿರ್ಬೋದು ಏನು, ನಾನು ಏನು ನನ್ನ ಬಗ್ಗೆನೇ ಅನುಮಾನ ಬಂದಿದೆ, ಯಾಕಂದರೆ ಆಕೆ ಡೂಪ್ಲಿಕೇಟ್ ಮನಸ್ವಿನಿ ಅಲ್ಲ. ಹೀಗಾಗಿ ಶ್ರವಣ್ನ ಕೇಳ್ತಾಳೆ, ಅಪ್ಪ ಏನಪ್ಪ ನನ್ನ ಮ್ಯಾಗ ಅನುಮಾನ ಅಂದಾಗ ಶ್ರವಣ್, ಏನಿಲ್ಲಮ್ಮ ಅನುಮಾನ ನಿನ್ನ ಮೇಲೇ ಅಲ್ಲಮ್ಮ, ನೀನು ನಾನು ಹೇಗೆ ಮಗಳು ಹುಡುಕಬೇಕು ಮತ್ತು ಮ ನನ್ನ ಹೆಂಡ್ತಿನ ಹುಡುಕಬೇಕು ಅಂತ ಆ ಥರ ನಿನಗೆ ತೆ ಐಡಿಯಾ ಬರಲಿಲ್ವಾ ಅಂದಾಗ ಆಕೆ ಇಲ್ಲ ಅಪ್ಪ ಅಂತ ಬಾಯಿ ಬಡಿದು ಬಡ್ಬಡಿಸ್ತಾ ಇರ್ತಾಳೆ. ಆವಾಗ ನಮ್ಮ ದೇವಯಾನಿ ಬಂದ್ಬಿಟ್ಟು, ಇಲ್ಲ ಬಾಬಾ, ಅವಳು ಸಣ್ಣವಳಿದ್ಲಲ್ಲ, ಅವಳ ತಲೆಯಲ್ಲಿ ಹೇಗೆ ಬರಬೇಕಪ್ಪ, ಅದಕ್ಕೆ ಆಕೆ ನಿನ್ನ ಹುಡ್ಕೋಕೆ ಹೋಗಿಲ್ಲ ಶ್ರವಣ ಅಂತ, ಶ್ರವಣ್ ಬಾವ ಅಂತ ಹೇಳ್ತಾಳೆ ನಮ್ಮ ದೇವಯಾನಿ. ಈ ಕಡೆ ನಮ್ಮ ಮನಸ್ವಿನಿ ಮತ್ತೆ ತನ್ನ ನಾಟಕವನ್ನು ಪ್ರಾರಂಭ ಮಾಡ್ತಾಳೆ. ಅಪ್ಪ ನನಗೆ ಒಂದು ಹೊತ್ತು ಊಟ ಸಿಗ್ತಿತ್ತಪ್ಪ, ಇವತ್ತು ಟಿಫಿನ್ ಸಿಕ್ಕರೆ ಮರುದಿನ ಟಿಫಿನ್ ಸಿಗ್ತಿತ್ತು, ಯಾರಾದರೂ ಬರ್ಡೇ ಗಿಡ್ಡೆ ಇದ್ರಷ್ಟೇ ನಮಗೆ ಮೂರು ಹೊತ್ತು ಊಟ ಸಿಗ್ತಿತ್ತಪ್ಪ, ಆದರೆ ಎಲ್ಲರೂ ಕೂಡ ಅಲ್ಲೇ ಗಾರ್ಡನಲ್ಲಿ ಟೈಲರಿಂಗ್ ಕಲಿತಿದ್ರು, ಆದರೆ ನಾನು ಈ ನರ್ಸಿಂಗ್ ಮಾಡಿಬಿಟ್ಟು ಹೊರಗಡೆ ಬಂದನಪ್ಪ ಅಂತ ತನ್ನ ಸ್ಥಿತಿಯನ್ನು ಹೇಳ್ತಾಳೆ. ಆಗ ರಾಮ ಈ ಸಂಗೀತ ಕೂಡ ಮನಸ್ಸಿಗೆ ನೋವು ಮಾಡ್ಕೋತಾರೆ, ಏ ಪಾಪ ನಮ್ಮನೆ ಹುಡುಗಿ ಊಟ ಇಲ್ಲದೆ ಬೆಳೆದಿದೆ ಅಲ್ಲ ಅಂತ. ಈ ಕಡೆ ಅಜ್ಜಿನೂ ಕೂಡ, ಅಮ್ಮ ನೀನು ಚಿಂತೆ ಮಾಡಬೇಡಮ್ಮ, ಆಗಿದ್ದು ಆಗಿ ಹೋಯ್ತು, ಇನ್ನು ನೀನೇ ಈ ಮಹಾ ಮನೆಗೆ ಮಹಾರಾಣಿ ಅಮ್ಮ ಅಂತ ಅಜ್ಜಿನೂ ಹೇಳ್ತಾಳೆ. ಆವಾಗ ದೇವಯಾನಿ ಅಲ್ಲೇ ನಸು ನಗ್ತಾಳೆ, ಯಾಕಂದರೆ ಆಕೆ ಕ್ರಿಯೇಟ್ ಮಾಡಿದಂಥ ಮನಸ್ವಿನಿ ಅಲ್ವಾ, ಹೀಗಾಗಿ ಆಕೆ ಅಲ್ಲೇ ನಸು ನಗ್ತಿರ್ತಾಳೆ. ಆಯಿತು ಎಲ್ಲರೂ ಮಲಗೋಣ ಅಂತ ಗುಡ್ ನೈಟ್ ಅಶ್ ಮನಸ್ವಿನಿ ಅಂತ ಹೇಳಿಬಿಟ್ಟು ನಮ್ಮ ದೇವಯಾನಿನೂ ಹೊರಗಡೆ ಹೋಗ್ತಾಳೆ. ಶ್ರವಣ್ ಕೂಡ ಗುಡ್ ನೈಟ್ ಮಗಳೇ, ಮಲ್ಕೊ ನೀನು ಅಂತ ಮನಗಿಸಿ ಹೊರಗಡೆ ಹೋಗ್ತಾ ಇರ್ತಾನೆ ರೂಮಿಗೆ.
ಈ ಕಡೆ ನಮ್ಮ ಭೂಮಿ ಮತ್ತು ಲಕ್ಷ್ಮಕ್ಕ ಮಲಗಿರ್ತಾರೆ. ಆದರೆ ನಮ್ಮ ಭೂಮಿ ಅಪ್ಪ ಅಪ್ಪ ಅಂತ ಬಡಬಡಿಸ್ತಾ ಇರ್ತಾಳೆ. ಅದನ್ನು ಕೇಳಿಬಿಟ್ಟಂತ ನಮ್ಮ ಲಕ್ಷ್ಮಕ್ಕ, ಯಾಕೆ ಭೂಮಿ ನಿದ್ದೆ ಬರ್ತಾ ಇಲ್ವಾ, ಅಪ್ಪ ಅಪ್ಪ ಅಂತ ಕನ್ವರ್ಸ್ತಾ ಇದೆಯಲ್ಲ ಅಂದಾಗ, ಇಲ್ಲಕ್ಕ ಏನಿಲ್ಲಕ್ಕ ನಾನು ಮಲಗ್ತೀನಕ್ಕ ಅಂತ ಹೇಳ್ತಾಳೆ. ಆದರೆ ಆಕೆದು ಯೋಚನೆ ಅಜಿತ್ ಕಡೆನೇ. ಯಾಕೋ ಸತ್ಯನ ಅಜಿತ್ ಸಾಹೇಬ್ರದ್ದು ಧ್ವನಿ ಕೇಳ್ತಾ ಇಲ್ಲಲ್ಲ, ಮಲಗಿಬಿಟ್ರೋ ಏನೋ, ನೋಡಾದ್ರು ಬಂದ್ರಾಯ್ತು ತಡಿ ಅಂತ ಅಲ್ಲಿಂದ ಎದ್ದು ಹೊರಗಡೆ ಬರ್ತಾಳೆ. ಆದ್ರೆ ಇವರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ನಡುಗ್ತಾ ಚಳೀಲಿ ಮಲಗಿರ್ತಾರೆ. ಅದನ್ನು ನೋಡಿಬಿಟ್ಟು ನಮ್ಮ ಭೂಮಿ, ಅಲ್ಲ ಅಜಿತ್ ಸಾಹೇಬರು ನಮ್ಮನೆ ಹೊರಗಡೆ ಬಂದು ಈ ರೀತಿ ಮಲಗಿ ಯಾಕೆ ಮಲಗಿದ್ದಾರೆ, ನಂದು ಅವ್ರದ್ದು ಸಂಬಂಧ ದೇವ್ರ ನಿಶ್ಚಯ ಮಾಡಿದ್ದ, ಯಾಕೆ ಇವ್ರು ನನ್ನ ಬಗ್ಗೆ ಇಷ್ಟು ಕೇರ್ ತೊಗೋಬೇಕು, ಇದು ಯಾವಾಗ ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗಿದು ಹೋಗುತ್ತಪ್ಪ ಅನಿಸಿದೆ ನನಗೆ. ಅಂದರೆ ಇವರು ಆರಾಮಾಗಿರ್ಬೋದು, ನನ್ನ ಬಗ್ಗೆ ಯಾವುದೇ ಟೆನ್ಷನ್ ತೊಗೊಳಕ್ಕಾಗಂಗಿಲ್ಲ, ಇದು ಮುಗಿಲಪ್ಪ ಬೇಗನೆ ಅಂತ ಪಾಪ ಕಣ್ಣೀರು ಹಾಕ್ತಾ ಇರ್ತಾಳೆ. ಯಾಕಂದರೆ ಅಜಿತ್ ಅವ್ರ ಸ್ಥಿತಿನ ನೆನೆಸ್ಕೊಂಡು ಪಾಪ ಚಳೀಲಿ ಹೊರಗಡೆ ಮಲಗಿರ್ತಾರಲ್ಲ, ಅದು ನೆನೆಸ್ಕೊಂಡು ಅಳ್ತಾಳೆ. ಮತ್ತು ಇದು ಮುಗಿದೋಗ್ಲಿ, ಆದರೆ ನಮ್ಮದು ಇವ್ರದ್ದು ಏನು ಬಾಂಧವ್ಯ, ಏನಾದರೂ ಇವ್ರಿಗೆ ನನ್ನ ನನ್ನ ಬಗ್ಗೆ ಪ್ರೀತಿ ಉಂಟಾಗಿದೆನಾ, ಇಲ್ಲ ಇಲ್ಲ, ತಪ್ಪು ತಪ್ಪು, ನಮ್ಮ ಸಾಹೇಬರು ಆ ಥರ ನನ್ನ ಬಗ್ಗೆ ಇಮೇಜ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ತಾನೇ ತನ್ನ ಕೆನ್ನೆನ ಬಡ್ಕೋತಾಳೆ. ಆದರೆ ನಮ್ಮ ದೇವಯಾನಿ ಈ ಕಡೆ ಹೊಸ ಪ್ಲ್ಯಾನನ್ನು ರೆಡಿ ಮಾಡಿದ್ದಾಳೆ. ಏನಂದ್ರೆ ಮನೆಯವರೆಲ್ಲರೂ ನಂಬಿದ್ದಾರೆ, ಆದರೆ ಅಜಿತ್ ನಂಬಿಲ್ಲ. ನೀ ಅಜಿತ್ ನಮ್ಮ ಮನೆ ಒಲಿಸ್ಬೇಕಮ್ಮ ಅಶ್ವಿನಿ ಅಂತ ಹೇಳಿದಾಗ, ಆಯಿತು ಆಂಟಿ ನಾನೆಲ್ಲ ಮೇಡಮ್ ನಾಳೆ ನಾನೆಲ್ಲ ಅದಕ್ಕೆ ಪ್ರಿಪೇರ್ ಆಗ್ತೀನಿ ಅಂತ ಅಶ್ವಿನಿ ಹೇಳಿಬಿಟ್ಟು ಹೋಗ್ತಾಳೆ. ಅವರು ಕೂಡ ಮಲಗ್ತಾರೆ. ಈ ಕಡೆ ನಮ್ಮ ಭೂಮಿ ಅವ್ರು ನಡ್ಗೋದು ನೋಡಿಬಿಟ್ಟು ಸತ್ಯನಿಗೊಂದು ಅಜಿತ್ ಸಾಹೇಬ್ರಿಗೊಂದು ರಗ್ಗನ್ನು ತೊಗೊಂಬಂದಿರ್ತಾಳೆ. ಸತ್ಯನಿಗೆ ಹೊದಿಸ್ಬಿಟ್ಟು ಇನ್ನು ಅಜಿತ್ ಸಾಹೇಬ್ರಿಗೆ ಹೊದಿಸ್ಬೇಕಂತ ನಿಂತಿರ್ತಾಳೆ. ಆದರೆ ನಮ್ಮ ಅಜಿತ ಅಲ್ಲೇ ಕನಸು ಕಾಣ್ತಾ ಇರ್ತಾನೆ. ಭೂಮಿಯನ್ನು ಹಿಡ್ಕೊಂಡಂಗೆ ಆಕೆಯನ್ನು ತಬ್ಕೊಂಡಂಗೆ ಕನಸು ಕಾಣ್ತಾ ಇರ್ತಾನೆ. ಆದ್ರೆ ಅವ ನಿದ್ದೆಗಣ್ಣಲ್ಲೇ ಕನಸು ಕಾಣ್ತಾ ಇರ್ತಾನೆ. ಕಣ್ಣು ತೆಗೆದು ಇನ್ನೇನು ಆ ಕನಸು ಕಂಟಿನ್ಯೂ ಆಗ್ತಿರ್ತೆ ಅಷ್ಟರಲ್ಲಿ ಅವನಿಗೆ ಎಚ್ಚರ ಆಗಿಬಿಟ್ಟು ಕಣ್ ತೆಗೆದು ನೋಡ್ತಾನೆ. ಅಲ್ಲಿ ಭೂಮಿ ನಿಂತಿರ್ತಾಳೆ. ಭೂಮಿ ಪಾಪ ಸಾಹೇಬರು ನಡುಗ್ತಾ ಇದ್ದಾರಲ್ಲ, ರಗ್ಗು ಹೊಚ್ಬೇಕಂತ ಅಂದು ಹಿಡಿತಾಳೆ. ಅವಾಗ ಎದ್ಬಿಟ್ಟು, ಏ ಬಾಯ್ ಬಡಿಕಿ ಇಲ್ಯಾಕೆ ಬಂದು ನಿಂತಿದ್ದೀಯ, ನನ್ನ ತಲೆದಿಂಬಿಲೆ ಏನು ನನ್ನ ಗಟ್ಟಿ ಹಿಡ್ಕೋಬೇಕಂತ ಬಂದು ನಿಂತಿದ್ಯಾ ಅಂತ ನಮ್ಮ ಸಾಹೇಬ್ರು, ಇಲ್ಲ ಸಾಹೇಬ್ರೆ ನೋಡಿ ನಿಮಗೆ ರಗ್ ಕೊಡಲಿಕ್ಕೆ ಬಂದಿದ್ದೀನಿ ನಾನು, ಚಳಿ ಇದೆಯಲ್ಲ, ಏನು ನಿಮ್ಮ ನೀವೇನು ದೊಡ್ಡಿದ್ದೀರಾ, ನಿಮ್ಮ ಕನಸು ಬಿದ್ದಿರಬೇಕು, ನೀವು ಕನಸಲ್ಲಿ ಕೂಡ ಈ ಥರ ಯೋಚನೆ ಮಾಡಬೇಡಿ. ಇಲ್ಲ ಭೂಮಿ ನೀನು ನನಗೆ ಹಿಡ್ಕೊಂಡಂಗಾಗಿತ್ತು ಅಂದಾಗ ನಮ್ಮ ಸತ್ಯನನ್ನು ಕೂಡ ಧ್ವನಿಗೂಡಿಸ್ತಾನೆ. ಆಹಾ ಏನಿದು ನಿಮ್ಮಿಬ್ಬರದು ಭೂಮಿ ಅಜಿತ ಅಂತ ಕಾಲು ಎಳಿತಾ ಇರ್ತಾನೆ. ನಮ್ಮ ಲಕ್ಷ್ಮಕ್ಕನು ಒಳಗಿಂದ ಹೊರಗಡೆ ಬರ್ತಾಳೆ. ಸತ್ಯನ ನೀನು ಸುಮ್ಮನೆ ಇರ್ತೀಯೋ ಇಲ್ವೋ ನೀನು ಅಂತ ಅಜಿತ ಅವನ ಮ್ಯಾಗೆ ಗದರ್ತಾನೆ. ಆದರೆ ನಮ್ಮ ಭೂಮಿದು ಅಜಿತ್ತು ಕೋಳಿ ಜಗಳ ಪ್ರಾರಂಭ ಆಗೇ ಬಿಡುತ್ತೆ. ಆವಾಗ ಲಕ್ಷ್ಮಕ್ಕನು ಬರ್ತಾಳೆ. ಅಜಿತ ಎದ್ಬಿಟ್ಟು ಹೋಗೋಣ ನಡಿ ಸತ್ಯನ, ಅವ್ರ ಮಗ್ಳಿಗೆ ಬೆಳ ಬೆಳಗ್ಗೆ ಬರೋಣ ಅಂತ ತನ್ನ ರಗ್ಗನ್ನು ಕೊಡ್ತಾನೆ. ಈ ಕಡೆ ನಮ್ಮ ಸತ್ಯನೂ ಕೂಡ ರಗ್ಗನ್ನು ಮಡ್ಚಿಬಿಟ್ಟು ತಗೋ ಲಕ್ಷ್ಮಕ್ಕ ಅಂತ ಲಕ್ಷ್ಮಕ್ಕರ ಕೈಯಾಗ ರಗ್ ಕೊಟ್ಬಿಟ್ಟು ತಮ್ಮ ಮನೆಗೆ ಹೋಗ್ತೀವಿ ನಾವು ಅಂತ ಹೊರಡುತ್ತಾರೆ. ಹೋಗುವಾಗ ಹೇಳ್ತಾನೆ ಅಜಿತ್, ಅಲ್ಲೋ ಬೆಳಗ್ಗೆ ಹೋಗೋಣ ಬಿಡು ಅಂತ ಸತ್ಯನ ಹೇಳಿದರೆ, ಇಲ್ಲ ಹೋಗೋಣ, ನೀನು ಬೀಳಿಸ್ಬಿಟ್ಟು ನಾನು ಮನೆ ಕಡೆ ಹೋಗ್ತೀನಿ ಅಂತ ಅಜಿತ್ ಅವ್ನ ಹತ್ತಿಸ್ಕೊಂಡು ಅವ್ನ ಮನೆ ಕಡೆ ಬಿಟ್ಟು ಹೋಗ್ತಾರೆ. ಈ ಕಡೆ ನಮ್ಮ ಅಶ್ವಿನಿ ಹೊಸ ಪ್ಲ್ಯಾನ್ನೊಂದಿಗೆ ಇವತ್ತು ಎಂಟ್ರಿ ಕೊಟ್ಟಾಳ. ಶ್ರವಣ್ ಹತ್ರ ಬಂದು ಅಪ್ಪ ಅಂತ ಬರುತ್ತಲೇ ಪಾಪ ಅವ್ರು ಕುಂದರ್ಸ್ಕೊಂಡು, ಅಜ ಮನಸ್ವಿನಿ ನೀ ಬೇಜಾರು ಮಾಡ್ಕೋಬೇಡ, ನೀ ಅಪ್ಪು ನೀನು ಮತ್ತು ಅಂಜನಾ ಚೆನ್ನಾಗಿದ್ದರೆ ನಾನು ತುಂಬಾ ಖುಷಿ ಪಡ್ತೀನಿ, ನೀವು ಎಲ್ಲರೂ ಮಾತಾಡ್ತಾ ಇರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಂಜ ನಮ್ಮ ಅಜಿತ್ ಎಂಟ್ರಿ ಕೊಡ್ತಾನೆ. ಮನಸ್ವಿನಿ ಎದ್ಬಿಟ್ಟು ಹಾಯ್ ಅಜಿತ್ ಅಂತಾಳೆ. ಆದ್ರೆ ನಮ್ಮ ಅಜಿತ್ ಏನೋ ರೆಸ್ಪಾನ್ಸ್ ಮಾಡದೆ, ಅಮ್ಮ ನಾ ಹೋಗಿ ಬರ್ತೀನಿ ಅಂತ ಸಂಗೀತಾಗ ಹೇಳ್ತಾನೆ. ಆಯಿತು ಅಮ್ಮ, ಆಯ್ತಪ್ಪ ಹೋಗಿ ಬನ್ನಿ ಅಂತ ಸಂಗೀತನೂ ಹೇಳ್ತಾಳೆ. ಆದ್ರೆ ನಮ್ಮ ಅಜ್ಜಿ ಅಂದೇ ಬಿಡ್ತಾಳೆ, ಅಯ್ಯೋ ಅವನ್ನ ಪ್ರೀತಿಯವಳು ಹೊರಗಡೆ ಹೋಗಿದ್ದಾಳಲ್ಲ ಅದಕ್ಕೆ ಅವ್ನು ಹಂಗೆ ಮಾಡ್ತಾ ಇದ್ದಾನೆ ಅಂತ ಅಜ್ಜಿ ಹೇಳ್ತಾಳೆ. ಅವರ ಅಜಿತ್ ಅವ್ರ ಅಪ್ಪನೂ ಕೂಡ ಹೋಗಲಿ ಬಿಡಮ್ಮ, ಅದು ಯಾವಾಗ ಕ್ಲಿಯರ್ ಆಗಬೇಕು, ಆಕೆ ಯಾವಾಗ ಮನೆ ಬೇ ಮನೆಗೆ ಬರಬೇಕು, ಅದು ಕ್ಲಿಯರ್ ಆದರೂ ಕೂಡ ನಾ ಆಕೆನ ಮನೆಯೊಳಗೆ ಬಿಟ್ಕೊಳ್ಳಲ್ಲ ಅಂತ ಅವನು ಹೇಳ್ತಾನೆ. ದೇವಿ ಅನ್ನೋದಕ್ಕೆ ಮತ್ತೊಟ್ಟು ತುಪ್ಪ ಹಾಕ್ತಾಳೆ. ಅಲ್ಲ ಬಾಬಾ, ಅಜಿತ್ ಅದನ್ನು ಕ್ಲಿಯರ್ ಮಾಡಿದರೆ ನಾವು ಕರ್ಕೊಳ್ಳೇಬೇಕಂದಾಗ, ಇಲ್ಲ ನಾನು ಕರ್ಕೊಳ್ಳಲ್ಲ ಅಂತ ಅಜಿತ್ ಅವರು ಅಪ್ಪ ಹೇಳ್ತಾರೆ. ಅಜಿತ್ ಎಂದಂತೆ ರೆಡಿಯಾಗಿಬಿಟ್ಟು ಭೂಮಿ ಬಾರೆ ನಿನ್ನ ಶಾಪ್ಗೆ ಬಿಡು, ನಾನು ಸ್ಟೇಷನ್ಗೆ ಹೋಗ್ತೀನಿ ಬಾ ಅಂದಾಗ ಭೂಮಿ ಒಲ್ಲೆ ಸಾಹೇಬ್ರೆ, ನಾನು ಮನೆ ಬಿಟ್ಟು ಎಲ್ಲಿ ಬರೋಕೆ ಒಲ್ಲೆ, ನಾನು ಇದೆಲ್ಲ ಕಳಂಕ ಕ್ಲಿಯರ್ ಆಗುತ್ತಾನೆ ನನಗೆ ಹೊರಗಡೆ ಬಂದರೆ ಬೇ ಭಯ ಅಂದಾಗ ಭೂಮಿಗೆ ಅಜಿತ್, ಅಲ್ಲ ಭೂಮಿ ನೀ ಕನ್ನಡಿ ನೋಡಿಕೊಂಡ್ರು ಕೂಡ ನಿನಗೆ ಅದು ಭಯ ಬೀಳಿಸುತ್ತೆ, ಬೇಡ ನೀ ಅಂಗಡಿ ಕಡೆ ಬಂದೆ ಅಂದರೆ ನಿಂಗೆ ಅದ್ರ ಯೋಚನೆ ಬರಲ್ಲ, ಹೋಗೋಣ ಬಾ ಅಂತ ಹೇಳ್ತಾರೆ. ಹೇಳಿಬಿಟ್ಟು ಸದಾನಂದಕ್ಕೆ ಕಾಲ್ ಮಾಡಿ, ಸದಾನಂದ ಅವತ್ತು ಭೂಮಿ ಏನು ಅರೆಸ್ಟ್ ಆದ್ಲಲ್ಲ ಅವತ್ತು ಆಕೆ ಫೋನಿಗೆ ಯಾರ್ಯಾರು ಕಾಲ್ ಮಾಡಿದ್ರು ಅದೆಲ್ಲ ಕಾಲ್ ರಿಜಿಸ್ಟರ್ನ ಕಲೆಕ್ಟ್ ಮಾಡ್ಕೊಂಡು ಬಾ ಅಂತ ಸದಾನಂದಗೆ ಹೇಳ್ತಾರೆ. ಭೂಮಿನ ಹತ್ತಿಸ್ಕೊಂಡು ಸ್ಟೇಷನಿಗೆ ಬರೋದು ಹತ್ ಬರ್ತಾರಲ್ಲ, ಅವಾಗ ಎಲ್ಲರೂ ಕೂಡ ಎದ್ದು ನಿಂತು ಭೂಮಿನೇ ನೋಡ್ತಾ ಇರ್ತಾರೆ. ಭೂಮಿ ಮತ್ತಷ್ಟು ಭಯ ಗಾಬರಿಯನ್ನು ಹೊಂದ್ತಾಳೆ. ಆವಾಗ ಅಜ್ಜ ಸಾಹೇಬ್ರು ಆಕೆನ ಕೈ ಹಿಡ್ಕೊಂಡು ಆಕೆ ಧೈರ್ಯ ಹೇಳ್ತಾರೆ, ನೀನು ಭಯ ಪಡಬೇಡಮ್ಮ ಅಂತ. ಮತ್ತು ಮರುದಿನ ನಮ್ಮ ಸಾಹೇಬರು ಗುಬ್ಬುಡುಕಿ ಬುಡ್ಬುಡಿಕೆ ವೇಷದಲ್ಲಿ ಭೂಮಿ ಮನೆಗೆ ಬರ್ತಾರೆ. ಅವರ ಏನೋ ಒಂದು ಉದ್ದೇಶ ಇಟ್ಕೊಂಡೇ ಬಂದಿದ್ದಾರೆ. ಏನಮ್ಮ ನೀನು, ನಿನಗೆ ಬಂದಂಥ ಕಪ್ಪು ಚುಕ್ಕೆ ಪರಿಹಾರವಾಗುತ್ತಮ್ಮ, ನೀನು ತಲೆ ಕೆಡಿಸ್ಕೊಳ್ಳೋ ಬೇಡಮ್ಮ ಅಂತ ಭೂಮಿಗೆ ಧೈರ್ಯವನ್ನು ಹೇಳ್ತಾರೆ. ಆದ್ರೆ ಅಜಿತ್ ಏಕೆ ಈ ವೇಷ ಹಾಕಿದ್ದಾನೆ ಅಂತ ತಿಳಿತಾ ಇಲ್ಲ. ಇದು ತಿಳಿಬೇಕಂದ್ರೆ ನಾವು ನಾಳೆವರೆಗೂ ಕೂಡ ವೇಟ್ ಮಾಡಲೇಬೇಕು. ಅಲ್ಲಿ ಸತ್ಯನೂ ಕೂಡ ಬಂದಿರ್ತಾನೆ. ಸತ್ಯನ ಸಾಹೇಬ್ರೆ, ಈ ಕುಂಕುಮವನ್ನು ನೀವು ಆ ಬಾಲೆ ಮೇಲೆ ಹಣೆಯ ಮೇಲೆ ಇಡಿ ನೀವು ಅಂದರೆ ಆಕೆಗೆ ದೋಷ ಪರಿಹಾರ ಆಗುತ್ತೆ, ಆಕೆ ಆ ಕಂಟಕದಿಂದ ಪಾರಾಗ್ತಾಳೆ ಅಂತ ಹೇಳ್ತಾರೆ. ಅಜಿತ್ ಆ ಕುಂಕುಮವನ್ನು ತೆಗೆದುಕೊಂಡು ಭೂಮಿಗೆ ಹಚ್ತಾನ ಏನ ನಾಳೆ ನೋಡೋಣ.